ಉತ್ಸವ. ಸಕಲೇಶಪುರ ಅಂದ್ರೆ ಸಕಲರಿಗೂ ಲೇಸನ್ನ ಬಯಸುವ ಪುರ ಸಕಲೇಶಪುರ. ಇಲ್ಲಿ ಸಂಸ್ಕಾರವಂತರಿದ್ದಾರೆ, ಸುಸಂಸ್ಕೃತರಿದ್ದಾರೆ, ಮಹಾದಾನಿಗಳಿದ್ದಾರೆ, ಶರಣರಿದ್ದಾರೆ, ಸಂತರಿದ್ದಾರೆ. ಇಂತಹ ಸಕಲೇಶಪುರದ ಈ ಮಲೆನಾಡು ವೀರಶೈವ ಸಮಾಜ ಇನ್ನಿತರ ಎಲ್ಲ ಬಳಗಗಳನ್ನು ಸೇರಿಕೊಂಡು ಒಂದು ಉನ್ನತವಾದಂತಹ ಕಾರ್ಯವನ್ನು ನಿರ್ವಹಿಸಿ ಒಂದು ವರ್ಷದ ಸಾರ್ಥಕ ಉತ್ಸವವನ್ನು ನಾವು ಆಚರಿಸ್ತಾ ಇದ್ದೀವಿ. ಈ ಸಮಾರಂಭಕ್ಕೆ ನನ್ನನ್ನು ಆಹ್ವಾನಿಸಿದವರು ಗೆಳೆಯ ಎಡೆಯಲ್ಲಿ ಮಂಜುನಾಥರು. ಅವರು ಸಾಹಿತಿಗಳು ಹೌದು, ಸಂಘಟಕರು ಹೌದು ಮತ್ತು ಸಾಮಾಜಿಕ ಹೋರಾಟಗಾರರು ಹೌದು. ಅನೇಕ ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ಧ್ವನಿಯನ್ನು ಎತ್ತಿ ತೊಂದರೆಯನ್ನು ಸಹ ಅನುಭವಿಸಿದ್ದಾರೆ. ಸಾರ್ವಜನಿಕ ಬದುಕಿನ ಕಥೆಯೇ ಅದು. ಬಸವಣ್ಣವರು ಹೇಳ್ತಾರೆ, ಹೊಯ್ದವರೆನ್ನ ಹೊಡೆದವರೆಂಬೆ, ಬೈದವರೆನ್ನ ಬಂಧುಗಳೆಂಬೆ, ಜರಿದವರೆನ್ನ ಜನ್ಮಭಂಗಗಳೆಂಬೆ, ನಿಂದಿಸಿದವರೆನ್ನ ತಂದೆ ತಾಯಿಗಳೆಂಬೆ, ಹೊಗಳಿದವರೆನ್ನ ಹೊನ್ನ ಶೂಲದಲ್ಲಿಕ್ಕಿದರೆಂಬೆ ಎನ್ನುವ ವಚನ ಇದೆ. ಆ ಹಿನ್ನೆಲೆಯಲ್ಲಿ ಸಾರ್ವಜನಿಕ ಬದುಕಿನಲ್ಲಿರ್ತಕ್ಕಂಥ ಎಲ್ಲರಿಗೆ ಈ ತೆಗಳಿಕೆ, ಅಪಮಾನ, ಅವಮಾನ ಸಹಜ. ಆದರೆ ನಮ್ಮ ಉದ್ದೇಶ ಒಳ್ಳೆಯದಾಗಿದ್ರೆ ಅದಕ್ಕಾಗಿ ನಾವು ಪ್ರಯತ್ನ ನಿರಂತರವಾಗಿರಬೇಕು. ಆ ಪ್ರಯತ್ನವನ್ನು ಮಾಡ್ತಾ ಇರುವಾಗ ಗೆಳೆಯ ಎಡೆಯಲ್ಲಿ ಮಂಜುನಾಥ್ ಅವರನ್ನ ಈ ಸಂದರ್ಭದಲ್ಲಿ ಅಭಿನಂದಿಸಿ, ಈ ಸಮಾಜ ಒಂದು ವಿಶೇಷವಾದ ಗೌರವವನ್ನು ತಂದುಕೊಟ್ಟಂತಹ ವ್ಯಕ್ತಿ. ಕರ್ನಾಟಕದ ಯಾರೇ ಹೋದರೂ ಸಹ ಪ್ರೀತಿಯಿಂದ ಕರೆದು ಮಾತನಾಡಿಸಿ ಅವರ ಸಮಸ್ಯೆಗಳ ಪರಿಹರಿಸ್ತಾ ಇದ್ದಂಥ ವ್ಯಕ್ತಿಯನ್ನು ನಾವು ಕಂಡುಕೊಂಡಿದ್ದೇವೆ. ಅದಕ್ಕಾಗಿ ನನ್ನ ದುಃಖವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ, ಅಧ್ಯಕ್ಷರಾದ ಧರ್ಮಪ್ಪನವರು ಈಗಾಗಲೇ ನಾಲ್ಕು ಮಾತುಗಳನ್ನಾಡಿ ಇಲ್ಲಿಂದ ತೆರಳಿದ್ದಾರೆ. ಅವರಿಗೂ ನನ್ನ ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ತಾವು ಬಸವ ಪುತ್ಥಳಿಯ ವಾರ್ಷಿಕೋತ್ಸವದ ಜೊತೆಗೆ ಬಸವ ಜಯಂತಿಯನ್ನು ಆಚರಿಸ್ತಾ ಇದ್ದೀರಿ. ಬಸವಣ್ಣನವರು ಈ ವಿಶ್ವದ ವಿಸ್ಮಯ. ಬಸವಣ್ಣನವರ ವಿಚಾರಧಾರೆ ಏಕಮುಖವಾಗಿ ಹರಿದ ಪ್ರವಾಹವಲ್ಲ. ಬಸವಣ್ಣನವರು ಪ್ರತಿಪಾದಿಸಿದ ಚಿಂತನೆಗಳು ಇಡೀ ಮಾನವ ಕುಲದ ಕಲ್ಯಾಣದ ಹಿನ್ನೆಲೆಯಲ್ಲಿ ಹೊರಬಂದಂತ ಚಿಂತನೆಗಳು. ಅವರು ಕೇವಲ ಆತ್ಮ ಕಲ್ಯಾಣಕ್ಕಾಗಿ ತನ್ನ ಬದುಕನ್ನು ಶ್ರಮಿಸಲಿಲ್ಲ, ಸವೆಸಲಿಲ್ಲ. ಲೋಕ ಕಲ್ಯಾಣಕ್ಕಾಗಿ ಬದುಕನ್ನು ಸವೆಸಿದರು. ಲೋಕದಂತೆ ಬಾಳಲು, ಲೋಕದಂತೆ ಇರಲು, ಲೋಕದಂತೆ ನೋಡಯ್ಯ, ಪುಣ್ಯದಂತೆ ಬಬ್ಬರು, ಜ್ಞಾನದಂತೆ ಇಬ್ಬರು, ಮುಕ್ತಿಯಂತೆ ಹೋಗುವರು ನೋಡಯ್ಯ. ನಮ್ಮ ಶರಣರು ಉಪಮಾತೀತರಾಗಿ ಉಪಮಿಸಬಾರದೆನ್ನುವ ಗುರುಲಿಂಗ ದೇವನ ವಚನದಂತೆ ಬಸವಾದಿ ಶರಣರು ಈ ಪ್ರಪಂಚಕ್ಕೆ ಬಂದದ್ದು ತಮ್ಮ ಸ್ವಾರ್ಥಕ್ಕಾಗಿ ಅಲ್ಲ, ತಮ್ಮ ಆತ್ಮ ಕಲ್ಯಾಣದ ಸೀಮಿತ ಉದ್ದೇಶವನ್ನ ಸಾಧಿಸಲಿಕ್ಕಾಗಿ ಅಲ್ಲ. ಈ ಜಗತ್ತಿನ ನೋವುಗಳನ್ನ, ಈ ಜಗತ್ತಿನಲ್ಲಿ ನಡೀತಾ ಇರುವ ಶೋಷಣೆಗಳನ್ನ, ಜಗತ್ತಿನ ಅಸಮಾನತೆಯನ್ನ, ಮೂಢನಂಬಿಕೆಯನ್ನ, ಬದುಕಿನ ತಲ್ಲಣ ತುಮುಲಗಳನ್ನ ನಿವಾರಣೆ ಮಾಡಲಿಕ್ಕೆ ಬಂದಂತ ವಿಶ್ವ ವಿಭೂತಿ ಪುರುಷ, ದಾರ್ಶನಿಕ ನಮ್ಮ ಬಸವಣ್ಣ.